ನೀವು ನೋಡ್ತಾ ಇದ್ದೀರಾ ಸಿಬಿಟಿ ಕನ್ನಡ ಟಿವಿ ಮಂಡ್ಯದ ಪಿಇಟಿ ಕ್ರೀಡಾಂಗಣದಲ್ಲಿ ಜನತಾ ಶಿಕ್ಷಣ ಟ್ರಸ್ಟ್ ಮಂಡ್ಯ ಡ್ರೀಮ್ ಕ್ರಿಕೆಟ್ ಅಕಾಡೆಮಿ ಪಿಇಟಿ ಕ್ರೀಡಾ ಸಮುಚ್ಚಯ ಮಂಡ್ಯ ಇವರ ಸಂಯುಕ್ತ ಆಶ್ರಯದಲ್ಲಿ ಪಿಇಟಿ ಸಂಸ್ಥೆಯ ಸಂಸ್ಥಾಪಕರಾದ ನಿತ್ಯ ಸಚಿವ ಕೆ ವಿಶಂಕರಗೌಡರ ಸ್ಮರಣಾರ್ಥ ಪಿಇಟಿ ಆಹ್ವಾನಿತ ಟಿ ಟ್ವೆಂಟಿ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಸೀಸನ್ ಒಂದರ ಕೆವಿಎಸ್ ಕಪ್ ಎರಡು ಸಾವಿರದ ಇಪ್ಪತ್ತೈದರ ಉದ್ಘಾಟನಾ ಕಾರ್ಯಕ್ರಮ ಜರುಗಿತು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜನತಾ ಶಿಕ್ಷಣ ಟ್ರಸ್ಟ್ ಅಧ್ಯಕ್ಷರಾದ ಕೆಎಸ್ ವಿಜಯಾನಂದ್ರವರು ವಹಿಸಿದ್ದರು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಜನತಾ ಶಿಕ್ಷಣ ಟ್ರಸ್ಟ್ ಸಹ ಕಾರ್ಯದರ್ಶಿ ಕೆಆರ್ ದಯಾನಂದ್ರವರು ಉಪಸ್ಥಿತರಿದ್ದರು ಕನ್ನಡದ ಪ್ರಸಿದ್ಧ ಚಲನಚಿತ್ರ ನಟರುಗಳಾದ ಲೂಸ್ ಮಾದಾ ಯೋಗೇಶ್ ಕೆಜಿಎಫ್ ಗರುಡಾರಾಮ್ ರವಿಶಂಕರ್ ಗೌಡ ವಿವಾನ್ ಸೇರಿದಂತೆ ಸಂಗೀತ ನಿರ್ದೇಶಕರುಗಳು ಹಾಗೂ ಪ್ರಾದೇಶಿಕ ಕ್ರಿಕೆಟ್ ಆಟಗಾರರು ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದರು ಕಾರ್ಯಕ್ರಮದಲ್ಲಿ ಜನತಾ ಶಿಕ್ಷಣ ಟ್ರಸ್ಟ್ ನಿರ್ದೇಶಕರಾದ ಡಾಕ್ಟರ್ ರಾಮಲಿಂಗಯ್ಯ ಕಾಲೇಜು ಸಿಬ್ಬಂದಿ ವರ್ಗ ವಿದ್ಯಾರ್ಥಿಗಳು ಹಾಜರಿದ್ದರು ಕಲೆಯನ್ನು ತಗೋತೀವಿ ಸೊ ಇದಾಗಿ ಚಿಗಮಿ ಹನ್ನೆರಡು ಹದಿನಾಲ್ಕು ವರ್ಷ ಆಗಿರಬೇಕು ಒಂದೇ ರಂಜಿ ನಡೆದಿರೋದು ಕರ್ನಾಟಕ

ಮಣ್ಣು ಸೊ ಎಂಥ ಖುಷಿ ಯಾಕೆಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತುಂಬ ದೊಡ್ಡ ಹೆಸರು ಅದಕ್ಕೆ ಅದು ಪಿಚ್ ಅಷ್ಟು ಚೆನ್ನಾಗಿದೆ ಗ್ರೌಂಡ್ ಅಷ್ಟು ಚೆನ್ನಾಗಿದೆ ಅಂತ ಎತ್ತಲೇ ಓಕೆ ನಿಮ್ಮ ಪ್ರೀತಿ ವಿಶ್ವಾಸ ಈಗಿರಲಿ ಇನ್ನು ಆಟ ಮುಂದುವರಿಬೇಕಾಗಿದೆ ಸೊ ಹಾಗಾಗಿ ಇಲ್ಲಿ ಬಂದಿರತಕ್ಕಂಥ ಸುಮಾರು ಜನ ಈಗ ನಮ್ಮ ಖ್ಯಾತ ಹೆಸರಾಂತ ಸಂಗೀತ ನಿರ್ದೇಶಕರು ಅನೂಪ್ ಅವರು ಬಂದರು ಹಾಡಿದ್ರು ಅವರು ತುಂಬ ಸಿನಿಮಾಗಳಿಗೆ ಮ್ಯೂಸಿಕ್ ಮಾಡಿದ್ದಾರೆ ಬಹುಶಃ ನೀವು ಮುಖ್ಯಾತ ನೋಡಿರಲ್ಲ ಹಾಗಾಗಿ ಈಗ ಪರಿಚಯ ಆಗಿದೆ ಹಾಗೆ ನಮ್ಮ ವ್ಯಾಸರಾಜು ನೀವೆಲ್ಲ ಅದ್ಭುತವಾದ ಹಾಡನ್ನು ಕೇಳಿ ಚಕ್ರವರ್ತಿ ಅವರೇ ಹಾಡಿರದ್ದು ಇನ್ನೂ ಇನ್ನು ತುಂಬಾ ದೊಡ್ಡ ದೊಡ್ಡ ಗೀತೆಗಳೆಲ್ಲ ಅವರೇ ಹಾಡಿರೋದು ಸೊ ಹಾಗಾಗಿ ನಿಮ್ಗೆ ಗೊತ್ತಿರಲ್ಲ ಸರಿಯಾಗಿ ನೋಡಿರಲ್ಲ ಅಂತ ನಾನು ನಿಮಗೆ ಪರಿಚಯ ಮಾಡ್ತಿದ್ದೀನಿ ಇನ್ನು ನಮ್ಮ ರಾಮಣ್ಣನ ನೋಡಿದ್ರಲ್ಲ ಗರುಡರ ನೋಡಕ್ಕೆ ಅಷ್ಟೇ ಹೊಲ್ಟೋ ಅವರು ಮಗುಗಿಂತ ಬಾಳ ಮೃದು ಆಮೇಲೆ ನಮ್ಮ ಯೋಗಿ ಮೂಲತಃ ಕಾರ್ಯಕಟ್ಟೆ ಅವರು ಅವ್ರಿಗೆ ಹೇಳ್ಕೊತಲ್ಲ ಸಂಕೋಚದಿಂದ ಸೊ ಹಾಗಾಗಿ ಅವರು ಒರಿಜಿನಲಿ ಫ್ರಮ್ ಮಂಡ್ಯ ಹಿಂಗೆ ಅವರು ಈ ತರ ಕೆಲವು ಕೆಲವೊಂದ್ರಿಗೆ ಹೇಳ್ಕೊಳ್ಳಲ್ಲ ನಮ್ಮ ವಿಷ್ಣುವರ್ಧನ್ ಅವರು ಸರ್ ಕೂಡ ಮೂಲತಃ ಮಂಡ್ಯದವರೇ ಅದಕ್ಕೆ ಸುಮಾರು ಜನಕ್ಕೆ ಗೊತ್ತಿಲ್ಲ ಅಲ್ಲೇಗೆರೆಯವರು ಅಡಿ ಅವರ ಪೂರ್ವಜರೆಲ್ಲ ಅಲ್ಲೇ ಹುಟ್ಟಿದ್ದು ಅಲ್ಲೇ ಬೆಳೆದಿದ್ದು ಸೊ ಹಾಗಾಗಿ ಮಂಡ್ಯದ ಮಣ್ಣು ನಮ್ಮ ಚಿತ್ರರಂಗಕ್ಕಾಗಲಿ ಅಥವಾ ಕಿರುತೆರೆಗಾಗಲಿ ಸುಮಾರು ಕೊಡುಗೆಗಳನ್ನ ಕೊಟ್ಟಿದೆ ಅದನ್ನೆಲ್ಲ ನೀವು ಗಮನಿಸ್ತಾ ಇರಬೇಕು ಓದಬೇಕು ತಿಳ್ಕೋಬೇಕು ಹಾಗೆ ನಮ್ಮ ಕನ್ನಡ ಚಿತ್ರರಂಗದಿಂದ ಹೋಗಿ ಇವತ್ತು ತೆಲುಗು ಚಿತ್ರರಂಗದಲ್ಲೂ ಕೂಡ ತುಂಬಾ ದೊಡ್ಡ ಹೆಸರು ಮಾಡ್ತಿರೋರು ಬಹಳ ಮುದ್ದಾದ ನಟ ಅದ್ಭುತವಾದ ನಟ ನೀವೆಲ್ಲ ನೋಡಿರ್ತೀರ ಕಪ್ಗೆ ನಮಗೆ ಆಹ್ವಾನ ಕೊಟ್ಟ ನಮ್ಮ ಡಿ ಕೆಗೆ ನಾನು ಥ್ಯಾಂಕ್ ಯು ಹೇಳ್ತೀನಿ ಮತ್ತು ನನ್ನ ವೇದ ಈ ವೇದಿಕೆ ಮೇಲೆ ಇರುವ ನನ್ನ ಗೆಳೆಯರು ಕಲಾವಿದರಾದ ನನ್ನ ಸ್ನೇಹಿತರಿಗೆ ಥ್ಯಾಂಕ್ ಯು ಒಂದು ಒಳ್ಳೆ ಅದ್ಭುತ ಸಂದರ್ಭ ಇದು ಅವ್ರ ಜೊತೆ ಕ್ರಿಕೆಟ್ ಆಡೋದು ಅಹ್ ಈ ಸಲ ಧೈರ್ಯವಾಗಿ ಹೇಳ್ಬೋದು ಕಪ್ ನಮ್ದೆ ಅಂತ ಯಾರಿಗೆ ಎಲ್ಲ ನಮ್ಮವ್ರೆ ಮಾತ್ ಕಮ್ಮಿ ಆಡ್ತೀನಿ ಬಿಸಿಲ್ ಇದೆ ಬಿಸ್ಲಲ್ಲಿ ಆಡ್ಬೇಕು ಇನ್ನೊಂದು ಒಳ್ಳೆ ವಿಷಯ ಅಂದ್ರೆ ಫೆಬ್ರವರಿ ಫೋರ್ಟೀನ್ತ್ ವ್ಯಾಲೆಂಟೈನ್ಸ್ ಡೇ ಅವತ್ತು ನನ್ನ ಗೆಳೆಯ ಯೋಗಿದು ಸಿದ್ಲಿಂಗು ಟೂ ರಿಲೀಸ್ ಆಗ್ತಾ ಇದೆ ನೀವೆಲ್ಲಾರು ಥಿಯೇಟ್ರಲ್ಲಿ ಹೋಗಿ ನೋಡ್ಬೇಕು ಎಲ್ಲಾರ್ಗು ಹೇಳ್ಬೇಕು ಬ್ಲಾಗ್ ಬಸ್ಟ್ ರಿಟ್ ಮಾಡ್ಬೇಕು ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಇಲ್ಲಿ ಬಂದಿರೋದು ನನಗೆ ತುಂಬಾ ಖುಷಿ ಇದೆ ವಿಜಯ್ ಸರ್ ನನಗೆ ಆ್ಯಕ್ಚುಲಿ ಸುಮಾರು ವರ್ಷ ನನ್ನ ಒಬ್ಬ ನನ್ನ ದರ್ಶನ ಅಂತ ಸೊ ಅವರ ರಿಲೇಟಿವ್ ಇವತ್ತೇ ನಾನು ಭೇಟಿ ಮಾಡಿದ್ದು ಸರ್ನ ಆದರೂ ಕೂಡ ಎಷ್ಟೋ ವರ್ಷದಿಂದ ಇರೋ ಹತ್ರನೇ ಮಾತಾಡ್ತಿದ್ದಾರೆ ತುಂಬ ಖುಷಿ ಆಯಿತು ನಿಮ್ಮೆಲ್ಲರನ್ನೂ ನೋಡಿ ತುಂಬ ಖುಷಿ ಆಯಿತು ಜೊತೆಗೆ ನನ್ನನ್ನು ಈ ಒಂದು ಟೂರ್ನಮೆಂಟ್ಗೆ ಇನ್ವೈಟ್ ಮಾಡಿದ್ದಕ್ಕೆ ತುಂಬ ಥ್ಯಾಂಕ್ಸ್ ಡಿ ಕೆ ಥ್ಯಾಂಕ್ ಯು ಅಷ್ಟೊಂದು ಸೀರಿಯಸ್ ಏನು ಹೇಳ್ತಾ ಇಲ್ವಲ್ಲ ಯಾಕೆ ಅಷ್ಟೊಂದು ಸೀರಿಯಸ್ ಆಗಿ ನೋಡ್ತಾ ಎಲ್ಲ ಸೇರಿದ್ದೀವಿ ಚೆನ್ನಾಗಿ ಆಟ ಆಡೋಣ ಇನ್ನ ಈ ಒಂದು ಸಪೋರ್ಟ್ ಮ್ಯಾಚ್ ಆಡ್ಬೇಕಾರೆ ನಿಮಗೆ ಹೇಳಬೇಕು ಫೆಬ್ರವರಿ ಫೋರ್ಟೀನ್ತ್ ಸಿದ್ಲಿಂಗು ಪಾರ್ಟ್ ಟು ಸಿನಿಮಾ ರಿಲೀಸ್ ಆಗ್ತಾ ಇದೆ ದಯವಿಟ್ಟು ಸಿನಿಮಾ ನೋಡಿ ಒಂದು ತಮ್ಮೆಲ್ರಿಗೂ ಇಷ್ಟ ಆಗುವಂತಹ ಒಂದು ಸಿನಿಮಾ ಫ್ಯಾಮಿಲಿ ಸಮೇತ ಕೂತ್ ನೋಡುವಂತಹ ಒಂದು ಸಿನಿಮಾ ಸೊ ದಯವಿಟ್ಟು ಫೆಬ್ರವರಿ ಹದಿನಾಲ್ಕು ಮಿಸ್ ಮಾಡದೆ ಸಿನಿಮಾ ನೋಡಿ ಥ್ಯಾಂಕ್ ಯು

भक्ति चलेगा